ಹಾಂ, ನಮಸ್ಕಾರ ಸರ್.
ಸರ್ ನಮಸ್ತೆ ಸರ್, ನಮಸ್ತೆ ಸರ್, ಚೆನ್ನಾಗಿದ್ದೀರಾ ಸರ್?
ಸೊ ಚೆನ್ನಾಗಿದ್ದೀವಿ ಸರ್, ನೀವು ಹೇಗಿದ್ದೀರಾ?
ಸರ್ ನಾವು ಚೆನ್ನಾಗಿದ್ದೀವಿ ಸರ್.
ಆರಾಮಿದ್ದೀರಾ?
ಹಾ ಸರ್, ಸರ್ ನಾನು ನಿಮ್ದು ವಿಡಿಯೋಗಳನ್ನ ನೋಡ್ತಾ ಇದ್ದಿರ್ರಿ ಇರ್ತೀನಿ ಸರ್.
ಸೊ
ತುಂಬ ಗುರುಜಿ ಅವರಿಗೆ ತುಂಬಾ ಕೇಳ್ತಿರ್ತಾರೆ ಎಲ್ಲಾ ಪ್ರಶ್ನೆಗಳು.
ಓಕೆ,
ನಾನು ನಿಮ್ದ ಕಮ್ಯುನಿಕೇಶನ್ಗೆ ಫ್ಯಾನ್ ಆಗ್ಬಿಟ್ಟಿದ್ದೀನಿ ಸರ್.
ಒಳ್ಳೇದಾಯ್ತು ಸರ್.
Okay sir.
So ಈಗ ರಮೇಶ್ ಶರ್ಮಾ ಅವ್ರ ಹತ್ರ ನೀವು ಪರಿಹಾರ ಪಡ್ಕೊಂಡಿದ್ದೀರಾ ಅಂತ ಹೇಳಿದ್ರು.
ಹಾ ಸರ್.
ಆ ಜೀವನದಲ್ಲಿ ತುಂಬಾ ಅವರು ಚೇಂಜಸ್ ಕಾಣಿಸಿದೆ ಅವ್ರ ಜೀವನದಲ್ಲಿ, business ಬಿಸ್ನೆಸ್ಸಲ್ಲಿ.
ಸರ್ ಅವ್ರಿಗೆ ಅಂದ್ರೆ ನಾನು ಅವರಿಂದ ನಾನು ಏನ್ ತಗೊಂಡಿದ್ದೀನಲ್ಲ, ಮುಂಚೆ ಈಗ ನಂಬರ್ ಚೇಂಜ್ ಮಾಡೋಕ್ಕಿಂತ ಮುಂಚೆ ಎಲ್ಲಾ ಕೆಲಸಗಳು ಅಷ್ಟು ಕರೆಕ್ಟ್ ಆಗಿ ನಡೆದಿದ್ದಿಲ್ಲ ಸರ್.
ಹಾಂ ಹಾಂ
ನಾನು ಅವ್ರು ಯಾವಾಗ ನನ್ಗೆ ಆ ನಂಬರ್ ಚೇಂಜ್ ಮಾಡಿಸಿದ್ರು ಅಥವಾ ನನಗೆ ಏನ್ ಕೆಲವೊಂದು ಟ್ರಿಕ್ಸ್ ಗಳನ್ನ ಕೊಟ್ರು ಸರ್, ಆ ಇದರಿಂದ ನನಗೆ ಏನಾಗಿದೆ ಅಂದ್ರೆ ಈಗ continue one by one one by one ನನಗೆ ಹಂಗೆ ಆಫರ್ಗಳು ಆಫರು, ಆಮೇಲೆ business ಕೂಡ ತುಂಬಾ ಗ್ರೋತ್ ಆಗ್ತಾ ಇದೆ.
ಹ್ಞೂ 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 ಸೂಪರ್.
ಅಬೌ ಈಗ ಹೆಂಗಂದ್ರೆ ನಾನು ಹೆಂಗಾಗತ್ತೆ ಅಂದ್ರೆ ಸರ್, ತುಂಬಾ ಲಾಸ್ ಆದ ಮನುಷ್ಯನ್ಗೆ ಆ ಸಾಲ ರಿಕವರಿ ಆದ್ರೆ ಸಾಕು ಅಂತ ಅನ್ನೋ ಮಟ್ಟಕ್ಕಿರುತ್ತೆ.
ಹ್ಞೂ ಹ್ಞೂ ಹೌದು.
ಬಟ್ ಅವ್ರ ಪರಿಹಾರ ಆದ್ಮೇಲೆ ಅದು ಹೆಂಗಾಗ್ಬಿಟ್ಟಿದೆ ಅಂದ್ರೆ ಸಾಲ ಎಲ್ಲ ತೀರೋಗ್ಬಿಟ್ಟು ಅವಾಗ ನಾವು ಮತ್ತೆ ಸಿ ಆರ್ ವರ್ಗು ನೋಡ್ತಾ ಇದ್ದೀವಿ ಇವಾಗ
ಹ್ಞೂ ಓಕೆ, ಹಾಂ, Super super.
ಪ್ರಾಫಿಟ್ ಅಲ್ಲಿ. ಹಾ ಸರ್, ಅವರಿಂದ ತುಂಬಾ ಒಳ್ಳೇದಾಗಿದೆ ನಮ್ಗೆ.
ಸೊ ಏನು business ಅಂತ ಹೇಳ್ಬೋದಾ ಸರ್?
ಮತ್ತ ಆಮೇಲೆ
ನೀವು ಮಾಡೋದು ಏನು business?
ಹಾ ಸರ್,
ಏನು business ಅಂತ ಹೇಳ್ಬೋದಾ? ನೀವು ಮಾ ಏನು business ಮಾಡ್ತೀರಾ ಅಂತ? ಯಾವ ಥರದ್ದೊಂದು?
ಬಿಟುಮಿನ್ ಬರುತ್ತೆ ಸರ್.
ಹಾಂ
ಈಗ ಬಿಟುಮಿನ್ ಬರುತ್ತೆ. ಬಿಟುಮಿನ್ ನಾವು ಅಲ್ಲಿ ಏನ್ ಮಾಡ್ತೀವಿ ಅಂದ್ರೆ ನಾವು ಎಮಲ್ಷನ್ ನ ರೆಡಿ ಮಾಡ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಎಮಲ್ಷನ್ ರೆಡಿ ಮಾಡ್ತೀವಿ. ಎಮಲ್ಷನ್ ಎಲ್ಲ ಕಾಂಟ್ರಾಕ್ಟ್ ಅವ್ರಿಗೂ ಸೆಲ್ ಮಾಡ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಹಾ ಸರ್. ಮತ್ತೆ ಆಮೇಲೆ ನಮ್ದು ಒಂದು ಕಣಿ ಇದೆ, ಪ್ರೆಶಿ ಕಣಿ ಇದೆ.
ಹ್ಞೂ
ಅದು ಕೂಡ ತುಂಬಾ ಮುಂಚೆ ಎಲ್ಲ ಲಾಸ್ ಅಲ್ಲಿ ಇತ್ತು ಸರ್, ಇವಾಗ ತುಂಬಾ ಒಳ್ಳೆ ಪ್ರಾಫಿಟ್ ಅಲ್ಲಿ ಇದೆ.
ಹ್ಞೂ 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 ಹ್ಞೂ
ಮತ್ತೆ ಆಮೇಲೆ ರಿಯಲ್ ಎಸ್ಟೇಟ್ ಮಾಡ್ತೀವಿ. ರಿಯಲ್ ಎಸ್ಟೇಟ್ ಕೂಡ ತುಂಬಾ ಚೆನ್ನಾಗಿ ನಡೆದಿದೆ. ಈಗ ಮುಂಚೆ ಅವ್ರ ಹತ್ರ ಇದು ಮಾಡೋಕ್ಕಿಂತ ಮುಂಚೆ ಅವಾಗ ಅಷ್ಟು ಪ್ಲಾಟ್ ಸೇಲ್ ಇರ್ಲಿಲ್ಲ, ಮಾಡಿ ಅಷ್ಟೇ ಸ್ಟಾಪ್ ಆಗ್ಬಿಟ್ಟಿತ್ತು.
ಹ್ಞೂ ಹ್ಞೂ ಹ್ಞೂ
ಬಟ್ ಅವ್ರಿಗೆ ಅವ್ರ ಕಡೆಯಿಂದ ನಾವು ಪರಿಹಾರ ತಗೊಂಡ್ಮೇಲೆ ಇವಾಗೆಲ್ಲ ಮತ್ತೆ ಬೇರೆ ಬೇರೆ ಲೇಔಟ್ ಗಳನ್ನ ಮಾಡ್ತಾ ಇದೀವಿ.
ಹ್ಞೂ
ಇವಾಗ ತುಂಬಾ ಲೇಔಟ್ ಗಳನ್ನ ಮಾಡ್ತಾ ಇದೀವಿ. ಪ್ಲಾಟ್ ಹಂಗೆ ಕಂಟಿನ್ಯೂಸ್ ಸೆಲ್ ಆಗ್ತಾ ಇದೆ.
Super super.
ಹಾ ಸರ್.
ಸೊ ಮೊದಲು ಅಂದರೆ ಪೆಂಡಿಂಗ್ ಇಟ್ಕೊಂಡಿದ್ರಿ, ಸೇಲ್ ಆಗ್ತಾ ಇರಲಿಲ್ಲ.
ಪೆಂಡಿಂಗ್ ಸರ್, ಪೆಂಡಿಂಗ್ ಅಂದ್ರೆ ಅಂದ್ರೆ ಯಾವ ರೀತಿಯಿಂದ ಎಲ್ಲಾ business ಇದ್ರೂ ಕೂಡ ಏನಾಗ್ತದೆ ಅಂದ್ರೆ ಸೋರ್ಸ್ ಆಫ್ ಇನ್ಕಮ್ ಎಲ್ಲ ಅಷ್ಟು ಇರ್ಲಿಲ್ಲ ಸರ್. ಎಲ್ಲಾನು ಕೂಡ ಹೆಂಗಂದ್ರೆ ಅಷ್ಟಕ್ಕಷ್ಟೇ ಅಥವಾ ಲಾಸ್ ಅಲ್ಲಿ ಇತ್ತು, ಈ ತರ ಇತ್ತು.
ಹ್ಞೂ ಓಕೆ. ಹ್ಞೂ
ಬಟ್ ಇವ್ರ ಹತ್ರ ನಾವು ನಂಬರ್ ಚೇಂಜ್ ಮಾಡಿಸಿದ್ಮೇಲೆ ಅದೊಂಥರ ಎನರ್ಜಿ ಹೆಂಗ್ ಕ್ರಿಯೇಟ್ ಆಗ್ಬಿಡ್ತು ಅಂತಂದ್ರೆ ಎಲ್ಲಾನು ಕೂಡ ರನ್ ಆಗ್ತಾ ಇದೆ. ಬೇರೆ ಬೇರೆ ಪ- ಮತ್ತೆ ಪ್ರಾಜೆಕ್ಟ್ ಗಳು ಬರ್ತಾ ಇದೆ.
ಹ್ಞೂ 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 ಸೊ ಮಲ್ಟಿಪಲ್ business ಬಂದಿದೆ ಈಗ ನಿಮ್ಮಲ್ಲಿ.
ಈ- ಹೌದು ಸರ್, ಹೌದು ಹೌದು ಹೌದು
ಸೊ ಅಂದರೆ ಇವರು ಧೈರ್ಯವಾಗಿ ನೀವು ಹೇಳ್ಬೋದು, ಇವ್ರು ಕೊಡೋ ಪರಿಹಾರ ಸಕ್ಸಸ್ ಮಾಡಿಕೊಡುತ್ತೆ ಜೀವನನ ಅಂತ.
ಹೌದು sir, hundred hundred and ten percent success ಆಗುತ್ತೆ ಸರ್. ಅವ್ರ ಅವರಿಂದ ಪರಿಹಾರ ಏನ್ ತಗೊಂಡಿದೀವಲ್ಲ, ಅವ್ರ ಏನ್ ಪರಿಹಾರ ಕೊಟ್ಟರು ಕೂಡ ಅದು hundred hundred and ten ಪರ್ಸೆಂಟೇ correct ಆಗಿ ಕೊಟ್ಟಿರ್ತಾರೆ
ಹ್ಞೂ ಹ್ಞೂ ಯಾವ ಥರದ್ದು ಪರಿಹಾರ ನಿಮ್ಗೆ ಕೊಟ್ಟಿದ್ದರು?
ಸರ್. ನನಗೆ ನಂಬರ್ ಚೇಂಜ್ ಮಾಡಿಸಿದ್ರು.
ಹ್ಞೂ
ಮತ್ತೆ ಆಮೇಲೆ ಕೆಲವೊಂದು ನನಗೆ ಒಂದು ಇದು ಕೊಟ್ಟಿದ್ರು ಸರ್, ಈ ಮಟೀರಿಯಲ್ ಕೊಟ್ಟಿದ್ರು ನನ್ನ ಹತ್ರ ಇಟ್ಕೊಳ್ಳಿಕ್ಕೆ.
ಹ್ಞೂ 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 ಓಕೆ.
ಆ ಮಟೀರಿಯಲ್ನ ಇಟ್ಕೊಂಡಿದ್ದೆ. ಆ ಮಟೀರಿಯಲ್ನ ಇಟ್ಕೊಂಡ್ಮೇಲೆ ನನಗೆ ತುಂಬಾ, ಈಗ ನೋಡಿ ನನಗೆ ಕೆಲವೊಂದಿಷ್ಟು ಜನ business ಅಲ್ಲೂ ಕೂಡ ಅಷ್ಟು ಸಪೋರ್ಟ್ ಮಾಡ್ತಿರ್ಲಿಲ್ಲ, ಕೆಲವೊಂದಿಷ್ಟು ಜನ ಅಪೋಸಿಟ್ ಆಗಿದ್ರು ಸರ್ ನನಗೆ.
ಹ್ಞೂ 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 ಹ್ಞೂ
ಬಟ್ ಇವಾಗ ನನಗೆ ಅದು ಹೆಂಗಾಗ್ಬಿಟ್ಟಿದೆ ಅಂದ್ರೆ ಬೇರೆಯವರಿಂದ ನನಗೆ ಸಪೋರ್ಟ್ ಸಿಗ್ತಾ ಇದೆ, ಈ ತರ ಮಾಡು, ಈ ತರ ಈ ತರ ಫೈನಾನ್ಸಿಯಲ್ ಏನೋ ಆಗಿರ್ಬೋದು ಅಥವಾ business ಅಲ್ಲಿ ಆಗಿರ್ಬೋದು.
ಓಕೆ. ಸೊ ನಿಮ್ಗೆ ಸಪೋರ್ಟಿವ್ ಆಗಿ ಗೈಡ್ ಮಾಡ್ತಾರೆ.
ಹಾ, ಗೈಡ್ ಮಾಡ್ತಾರೆ ಸರ್, ಗೈಡ್ ಮಾಡ್ತಾರೆ.
ಹ್ಞೂ ಹ್ಞೂ
ಮತ್ತೆ ಆಮೇಲೆ ಫೈನಾನ್ಸಿಯಲ್ ಇಶ್ಯೂ ಇದ್ದಾಗ ಕೂಡ ಕೆಲವೊಂದ್ಸಲ ನನಗೆ ಇದನ್ ಮಾಡು, ಇದನ್ನ ಚೆನ್ನಾಗಾಗುತ್ತೆ ಮಾಡು ಅಂತ ಆದ್ರೂ ಕೂಡ ಹೆಲ್ಪ್ ಮಾಡಿದ್ದಾರೆ ನನಗೆ.
ಹ್ಞೂ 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 ತುಂಬ ಒಳ್ಳೆಯದಾಯಿತು.
ಹಾ ಸರ್.
ನೀವು ಎಷ್ಟು ದಿವಸಗಳ ಹಿಂದೆ ನೀವು ಈ ಪರಿಹಾರ ಪಡೆದಿದ್ದೌದು?
ಸರ್ ನನಗೆ ಇದು ಅಂದ್ರೆ ಅವ್ರದಿಂದ ನಂಬರ್ ಚೇಂಜ್ ಮಾಡೋದಾಗಿರ್ಲಿ ಅಥವಾ ಅವ್ರ ಐಟಮ್ ಕೊಟ್ಟಿದಾರಲ್ಲ ಅದು ಇಟ್ಕೊಂಡ್ಮೇಲೆ ನನಗೆ one and one one and half month ಅಲ್ಲಿ ನನಗೆ ಸ್ಟಾರ್ಟ್ ಆಗಿದೆ sir process. But up to ಇಲ್ಲಿವರೆಗೂ ಕೂಡ ತುಂಬಾ ಒಳ್ಳೆ ರಿಸಲ್ಟ್ ಇದೆ ನನಗೆ.
changes. ಓಕೆ, ನೀವು ಪಡೆದಾದ್ಮೇಲೆ ಒಂದೂವರೆ ತಿಂಗಳಿಗೇನೆ ನಿಮಗೆ ರಿಸಲ್ಟ್ ಕಾಣಿಸಿದೆ.
ಹಾ, ಒಂದೊಂದೂವರೆ ತಿಂಗಳಿಗೆ ನನ್ಗೆ ಗೊತ್ತಾಗ್ಬಿಟ್ಟಿದೆ ಸರ್. ಬಟ್ ಅಂದ್ರೆ ಇವ್ರು ಕೊಟ್ಟಾದ್ಮೇಲೆ ಏನಾಯ್ತು, ಒಂದು ಫಿಫ್ಟೀನ್ ಡೇಸ್ಗೆನೆ ಸ್ಟಾರ್ಟ್ ಆಯ್ತು.
ಹ್ಞೂ.
ಬಟ್ ಅಷ್ಟು ಇದಿರ್ಲಿಲ್ಲ. ಬಟ್ ಒಂದೂವರೆ ತಿಂಗಳ ಆದ್ಮೇಲೆ, one one and half month ಆದ್ಮೇಲೆ ಕಂಟಿನ್ಯೂ ಕೆಲಸ ಸ್ಟಾರ್ಟ್ ಆಗ್ಬಿಡ್ತು.
ಸೊ ಇವತ್ತು ಫುಲ್ ಬ್ಯುಸಿ ಇದ್ದೀರಾ ನೀವು.
ಸಿಕ್ಕಾಪಟ್ಟೆ ಸರ್, ಸಿಕ್ಕಾಪಟ್ಟೆ ಬಿಸಿ.
ತುಂಬ ಒಳ್ಳೆಯದಾಯಿತು, ನೀವು ನಮ್ಮ ಜೊತೆ ನಿಮ್ಮ ಅನುಭವ ಶೇರ್ ಮಾಡಿಕೊಂಡ್ರಿ. ಸೊ ಮತ್ತಷ್ಟು ಜನಕ್ಕೆ ಈ ಒಂದು ನಿಮ್ಮ ಅನುಭವ ಪ್ರೇರಣೆ ಆಗುತ್ತೆ.
ಹಾ ಸರ್. ಹಾ
ತೊಂದರೆಯಲ್ಲಿರೋರಿಗೆ ಓಕೆ, ಇದು ಏನೋ ಒಂದು ಕೆಲಸ ಮಾಡ್ತಾ ಇದೆ ಅಂತ ಒಂದು ಕ್ಲಾರಿಟಿ ಬರುತ್ತೆ.
ಸರ್, ಇಲ್ಲ ಆಗ್ಲಿ ಸರ್, ಆಗ್ಲಿ ಆಗ್ಲಿ. ತುಂಬಾ ಜನ, ಯಾಕಂದ್ರೆ ಅವರು ಕೂಡ ತುಂಬಾ ಅವರು ಪೇಷನ್ಸ್ಲಿ ಹೇಳ್ತಾರೆ ನಮ್ಗೆ, ಈ ತರ ಪರಿಹಾರ ಮಾಡ್ಕೊಳ್ಳಿ, ಈ ತರ ಒಳ್ಳೇದಾಗತ್ತೆ.
ಹ್ಞೂ
ಅಂದ್ರೆ ಯಾ ಅಂದ್ರೆ ಕೆಲವೊಂದ್ ಏನಾಗುತ್ತೆ ಅಂದ್ರೆ ಸರ್, ಈಗ ಎಲ್ಲೋ ಒಂದ್ ಕಡೆ ವಾಟರ್ ನೀರು ಬಿಟ್ಟಿರುತ್ತೆ, ನಾವು ಮನಿನ ನಲ್ಲಿ ನೀರೇ ಬಂದ್ ಮಾಡ್ಬಿಟ್ಟಿರ್ತೀವಿ, ಅದು ಸ್ಟಾರ್ಟ್ ಇರಲ್ಲ.
ಹೌದು ಹೌದು.
ಬಟ್ ಅದನ್ನ ಹೇಗ್ ಮಾಡ್ಬೇಕು, ಅದರಿಂದ ಯಾವ ತರ ಇದ್ ಮಾಡ್ಬೇಕು ಅಂತ ಅವ್ರು ಹೇಳ್ತಾರೆ ನಮ್ಗೆ.
ಸೊ ಸುಲಭವಾದ ದಾರಿಗಳು ಸಿಗುತ್ತೆ, ದಾರಿಗಳು ಸುಲಭವಾಗಿ ಸಿಗುತ್ತೆ ನೆಕ್ಸ್ಟು.
ಅದಕ್ಕೊಂದ್ ತುಂಬಾ ಅವ್ರಿಗೆ ನನಗೆ ಹಾ ಸರ್. ಹಾ ಹಾ ಸರ್, ಹಾ ಸರ್, ದಾರಿಗಳು ತುಂಬಾ ಈಸಿಯಾಗಿ ಸಿಗುತ್ತೆ ಸರ್, ತುಂಬಾ ಈಸಿಯಾಗಿ ಸಿಗುತ್ತೆ. ಅವ್ರಿಗೆ ನನ್ನ ಕಡೆಯಿಂದ ಕೋಟಿ ಧನ್ಯವಾದಗಳು ಹೇಳಿದ್ರು ಕೂಡ ಕಡಿಮೆ.
ತುಂಬ ಒಳ್ಳೆಯದಾಯಿತು, ನೀವು ನಮ್ಮ ಜೊತೆ ನಿಮ್ಮ ಅನುಭವ ಶೇರ್ ಮಾಡಿಕೊಂಡ್ರಿ. ಸೊ ಮತ್ತಷ್ಟು ನಿಮ್ಮ ಜೀವನ ಅಭಿವೃದ್ಧಿ ಆಗಲಿ ಅಂತ ನಾವು ಕೇಳ್ಕೊತೀವಿ.
ಹಾ sir,
so ನಮಸ್ಕಾರ, ನಮಸ್ಕಾರ ಸರ್.
thank you sir, thank you sir.
ಓಕೆ ಓಕೆ, ಯಾವ ಥರ ನೀವು ಪರಿಹಾರ ಕೊಟ್ಟಿದ್ದು?
ನಮಸ್ಕಾರ ಸರ್, ನಮಸ್ಕಾರ.
ಸರ್ ಆ್ಯಕ್ಚುಲಿ ಇವರು ತುಂಬ business ಮ್ಯಾನೇ, ತುಂಬ ದೊಡ್ಡ business ಮ್ಯಾನು ಮಾಡ್ತಾ ಇದ್ದಾರೆ, ಮಾಡ್ತಾನೂ ಇದ್ದಾರೆ, ವರ್ಷಾನುಗಟ್ಟಲೆ ಮಾಡಿದ್ದಾರೆ.
ತುಂಬ development. ಹಾಂ ಹಾಂ
ಅದರಿಂದ ಅವರು ಒಳ್ಳೇದಾಗಿದೆ ಅವ್ರಿಗೆ.
ಹ್ಞೂ
ಬಟ್ ನನಗೆ ಕಾಂಟ್ಯಾಕ್ಟ್ ಆದಮೇಲೆ ಅವರಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಲೋಪದೋಷಗಳಿತ್ತು.
ಹ್ಞೂ
ಅಂದರೆ ಯಾಕೆಂದರೆ ಅವರು ಒಂದು ಕೆಟ್ಟ ನಂಬರ್ ಯೂಸ್ ಮಾಡ್ತಾಯಿದ್ರು, ಮೊಬೈಲ್ ನಂಬರ್ ಆಗಲಿ ಗಾಡಿ ನಂಬರ್ ಆಗಲಿ.
ಹ್ಞೂ ಹ್ಞೂ
ಅದು ಅದರಿಂದ ನನಗೆ ಗೊತ್ತಾಯಿತು ಅದರಲ್ಲಿ ಸ್ವಲ್ಪ ಇವರು ಕುಂಠಿತವಾಗಿದ್ದಾರೆ ಅಂತ.
ಹ್ಞೂ ಹ್ಞೂ
ಅವಾಗ ನಾನೇನು ಮಾಡಿದೆ, ಅವ್ರ ಡೇಟ್ ಆಫ್ ಬರ್ತ್ಗೆ ಅನುಗುಣವಾಗಿ ತುಂಬ ಒಳ್ಳೆ ನಂಬರ್ ಚೂಸ್ ಮಾಡಿ ಕೊಟ್ಟೆ. ಆ ನಂಬರ್ ಚೂಸ್ ಮಾಡಿ ಕೊಟ್ಟ ಮೇಲೆ ಅದೊಂದು ಫಿಫ್ಟೀನ್ ಡೇಸ್ ಆಯಿತು.
ಹ್ಞೂ
ಅವ್ರಿಗೆ ಸರ್ಕಾರಿ ಪ್ರಾಜೆಕ್ಟ್ಗಳೆಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ ಇವರು. ತುಂಬ ದೊಡ್ಡ ದೊಡ್ಡ ಸರ್ಕಾರಿ ಪ್ರಾಜೆಕ್ಟ್ಗಳೇ ಇವರು ಬರೋದು.
ಸೂಪರ್.
ಅದು ಯಾವುದು ಬರ್ತಾ ಇರಲಿಲ್ಲ.
ಹ್ಞೂ ಹ್ಞೂ
ಇವಾಗೆಲ್ಲ ಅವರು ಹೇಳಿದ್ರು ಸಿ ಆರ್ ಅಂತ.
ಹ್ಞೂ ಅರ್ಥ ಆಗಿಲ್ಲ.
ನಮ್ಮ ವೀಕ್ಷಕರಿಗೆ ಅದು ಅರ್ಥ ಆಗಿಲ್ಲ. ಕೋಟಿಗಟ್ಟಲೆ ಟರ್ನ್ ಓವರ್ ಅದು. ಸಿ ಆರ್ ಅಂದರೆ one C R two C R ಆ ಥರ ಅದು.
ಹ್ಞೂ ಹ್ಞೂ ಓಕೆ.
ಅವ್ರು ಮೊದಲೇ ಹೇಳಿದರು ಸಿ ಆರ್ ಅಂತ, ಅದನ್ನು ಓಪನಾಗಿ ಹೇಳಲಿಲ್ಲ ಅವರು.
ಹ್ಞೂ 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 ಹ್ಞೂ
ಸರ್ಕಾರಿ ಪ್ರಾಜೆಕ್ಟ್ಗಳು ಅವ್ರದ್ದು ಎಷ್ಟು ಬರ್ತಾಯಿದೆ ಅಂದರೆ ಈಗ ಹ್ಞೂ ಅದು ಅವರು ಓಪನ್ ಆಗಿ ಹೇಳಲಿಲ್ಲ.
ಸಿ ಆರ್ ಅಂದರೆ ಕ್ರೋರು. ಹ್ಞೂ ಹ್ಞೂ
ಈಗ ಅದು ಟರ್ನ್ ಓವರ್ ಹೆಂಗಾಗ್ತಾ ಇದೆ ಅಂದರೆ ಅವ್ರಿಗೆ ಸರ್ಕಾರದಿಂದ ತುಂಬ ಪ್ರಾಜೆಕ್ಟ್ಗಳು ಬರ್ತಾಯಿದೆ, ಸರ್ಕಾರ ಕಡೆಯಿಂದ.
ಹ್ಞೂ ಹ್ಞೂ ಸೂಪರ್.
ತುಂಬ ದೊಡ್ಡ business ಮ್ಯಾನ್ ಇವರು, ಮೊದಲಿಂದನೂ ಮಾಡ್ಕೊಂಡು ಬರ್ತಾಯಿದ್ರು. ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ಮೇಲೆ ನನಗೆ ದೇವ್ರು ಏನು ಜ್ಞಾನ ಕೊಟ್ಟಿದ್ದಾನೋ ಅದರಿಂದ ಕೆಲವೊಂದು ಪರಿಹಾರ ಕೊಟ್ಟಿದ್ದೀನಿ, ಇನ್ನೂ ಕೊಡಬೇಕು ಅವ್ರಿಗೆ.
ಹ್ಞೂ ಹ್ಞೂ
ಫಿಫ್ ನಾನೇ ಇನ್ನೂ ಕೊಟ್ಟಿಲ್ಲ ಸರ್ ಅವ್ರಿಗೆ, ಸ್ವಲ್ಪನೇ ಕೊಟ್ಟಿರೋದು ಅವ್ರಿಗೆ, ಬರೀ ಸಾಸಿವೆ ಕಾಳಷ್ಟು ಕೂಡ ಕೊಟ್ಟಿಲ್ಲ ಅವ್ರಿಗೆ.
ಹ್ಞೂ ಹ್ಞೂ
ನಾನು ಇನ್ನೂ ಅವ್ರಿಗೆ ಪರಿಹಾರ ಕೊಡಬೇಕು.
ಹ್ಞೂ
ಬರೀ ಅದು ಸಣ್ಣ ಪರಿಹಾರದಲ್ಲೇ ಇವ್ರಿಗೆ ಗ್ರೋತ್ ಕಂಡುಬಿಟ್ಟಿದ್ದಾರೆ. ಇನ್ನೂ ಅವ್ರ ಹತ್ರ ತುಂಬ ಪರಿಹಾರ ಕೊಡೋದಿದೆ.
ಹ್ಞೂ
ಮತ್ತು ಈ ಜ್ಯೋತಿಷ್ಯ ಜಾತಕ ಆದಮೇಲೆ ನಾವು ಕೊಡೋ ಪರಿಹಾರಗಳು ಹೆಂಗಿರುತ್ತೆ ಅಂದರೆ, ಒಂದು ಸತಿ ಕೊಟ್ಮೇಲೆ ಅದು ಸ್ಟಾಪ್ ಆಗೋ ಥರ ಇಲ್ಲ.
ಹ್ಞೂ
ಇದು ಜ್ಯೋತಿಷ್ಯ ಪರಿಹಾರ ಈ ಜಾತಕ ಇವೆಲ್ಲ ಹೆಂಗಂತಂದರೆ ಸ್ಟೆಪ್ ಬೈ ಸ್ಟೆಪ್, ಒಂದು ಸ್ಟೆಪ್ಗೆ ಒಂದು ಹಂತಕ್ಕೆ ಒಂದು ನಾವು ಒಂದು ಪರಿಹಾರ ಕೊಟ್ಟಿರ್ತೀವಿ.
ಹ್ಞೂ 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 ಹ್ಞೂ
ಆ ಒಂದು ಹಂತಕ್ಕೆ ಬಂದಮೇಲೆ ಇನ್ನೊಂದು ಪರಿಹಾರ ಕೊಡ್ತೀವಿ. ಇದು ಹೋಗ್ತಾನೆ ಇರುತ್ತೆ ಸಮುದ್ರ. ಇದು ಪರಿಹಾರ ಅನ್ನೋದು ಸಮುದ್ರ.
ಸೊ ಬೆಳೀತಾ ಹೋಗುತ್ತೆ. ಹ್ಞೂ
ನೀವು ನಮ್ಮ ವೀಕ್ಷಕರು ಒಂದು ಹಂತ ಒಂದು ಹಂತಕ್ಕೆ ಬಂದಮೇಲೆ ಇನ್ನೊಂದು ಹಂತ, ಅದು ಬೇರೆ ಪರಿಹಾರಗಳಿರುತ್ತೆ. ನಾವು ಕೆಲವರೆಲ್ಲ ಏನಂದರೆ, ಓ ಇಷ್ಟೇನಾ ಇಷ್ಟೇನಾ ಕೊಡೋದು, ಇದ್ರ ಮುಂದೆ ಏನೂ ಇರಲ್ವಾ ಅಂತ ಅಂದ್ಕೊಂಡಿರ್ತಾರೆ.
ಹ್ಞೂ
ಆ ಥರ ಇಲ್ಲ. ಪರಿಹಾರ ಒಂದು ತುಂಬ ಟಾಪ್ ಲೆವೆಲಲ್ಲಿ ಪರಿಹಾರ ಇರುತ್ತೆ. ನಾವು ಹೇಳೋ ಸಣ್ಣ ಪರಿಹಾರಗಳೇ ಎಷ್ಟೋ ಜನ ನಮ್ಮ ವೀಕ್ಷಕರು ನಾನು ಮಾಡಲೇ ಇಲ್ಲ ಅಂತ ಹೇಳ್ತಾ ಇರ್ತಾರೆ.
ಹೌದು.
ಅದು ಒಂದು ಹಂತಕ್ಕೆ ಬೆಳೆಯೋದಕ್ಕಷ್ಟೇ ನಾವು ಕೊಡಿಯೋದು ಕೊಡೋದು.
ಹ್ಞೂ ಹ್ಞೂ
ಇನ್ನೂ ತುಂಬ ಉನ್ನತ ಸ್ಥಾನಕ್ಕೆ ಹೋಗೋದಕ್ಕೆ ಇನ್ನೂ ದೊಡ್ಡ ದೊಡ್ಡ ಪರಿಹಾರಗಳಿದೆ. ಅದು ಅವರಾಗ ನಾವು ಹೇಳುವಾಗ ಅದಕ್ಕೆ ಸ್ವಲ್ಪ ಹಣನೂ ಖರ್ಚಾಗ್ಬೋದು, ಸ್ವಲ್ಪ ಜಾಸ್ತಿನೂ ಖರ್ಚಾಗ್ಬೋದು.
ಹ್ಞೂ
ಕೆಲವು ಜಾಗಗಳಿಗೆ ಹೋಗಿ ಬನ್ನಿ ಅಂತ ಹೇಳ್ತೀವಿ, ಇಂಥ ದಿನ ಇಂಥ ನಕ್ಷತ್ರ ಇಂಥ ಗಳಿಗೆಯಲ್ಲೇ ಹೋಗಿ ಬನ್ನಿ ಅಂತ ಹೇಳ್ತೀವಿ.
ಹ್ಞೂ
ಅದನ್ನೆಲ್ಲ ತಿಳ್ಕೊಬೇಕು. ಅದನ್ನು ನಾವು ಸ್ಟೆಪ್ ಬೈ ಸ್ಟೆಪ್ ಹೋಗ್ತಾ ಇದ್ದರೆ ಬೆಳೀತಾ ಹೋಗ್ತಾರೆ, ತುಂಬ ಒಳ್ಳೇದು. ಇವರು ಅಷ್ಟೇ ಸರ್, ತುಂಬ ಬೆಳೆದಿದ್ದಾರೆ ಇವರು, ಕ್ರೋರ್ಸ್ ಲೆಕ್ಕದಲ್ಲಿ ಬೆಳೆದಿದ್ದಾರೆ, ಬೆಳೀತಾನೂ ಇದ್ದಾರೆ.
ಹ್ಞೂ ಹ್ಞೂ
ನಾನು ಇನ್ನೂ ಅವ್ರಿಗೆ ಪರಿಹಾರ ಕೊಡಬೇಕು. ಇವ್ರು ತುಂಬ ಆತ್ಮೀಯರು ನನಗೆ.
ಓಕೆ.
ನನ್ನ ಹತ್ರ ಬಂದಮೇಲೆ ಅವ್ರಿಗೆ ತುಂಬ ಒಳ್ಳೊಳ್ಳೆ ಗೌರ್ಮೆಂಟ್ ಪ್ರಾಜೆಕ್ಟ್ಗಳೆಲ್ಲ ತುಂಬ ಆಪರ್ಚುನಿಟಿಗಳೆಲ್ಲ ಭಯಂಕರವಾಗಿ ಬರ್ತಾಯಿದೆ, ಕ್ರೋರ್ಸ್ ಲೆಕ್ಕದಲ್ಲಿ ಬರ್ತಾಯಿದೆ ಅವ್ರಿಗೆ.
ಹ್ಞೂ ಹ್ಞೂ ತುಂಬ ಒಳ್ಳೆಯದಾಯಿತು.
ತುಂಬ ದೊಡ್ಡ ಮನುಷ್ಯರು ಇವರು.
ಸೊ ವೀಕ್ಷಕರೇ, ಇದೊಂದು ಪರಿಹಾರಗಳಲ್ಲಿ ಏನೆಲ್ಲ ಬೆಳವಣಿಗೆ ಆಗುತ್ತೆ. ಸೊ ಏನೂ ಇಲ್ಲದೆ ಇರೋರು ಬೆಳೆಯೋದು, ಆರ್ಥಿಕವಾಗಿ ಎಲ್ಲರೂ ಏನೋ ಒಂದು ರೀತಿ ಬೆಳಿಬೇಕು ಅನ್ನೋ ಆಸೆ ಎಲ್ಲರಿಗೂ ಇರುತ್ತೆ. ಸೊ ಇವರು ಇವರು ಮಾಡ್ತಾಯಿದ್ದ ಬಿಸ್ನೆಸ್ಸಲ್ಲಿ ತುಂಬ ಕಷ್ಟಕ್ಕೆ ಸಿಕ್ಕಾಕೊಂಡಿದ್ರು, ಸಾಲ ಜಾಸ್ತಿ ಆಗಿತ್ತು. ಸೊ ಈ ರಿಸ್ಕಲ್ಲಿರೋರಿಗೆ ಇವತ್ತು ಆ ಪ್ರಾಬ್ಲಮಿಂದ ಆಚೆ ಬಂದರು, ಸಾಲಗಳು ತೀರ್ಕೊಂಡು ತೀರಿಸ್ಕೊಂಡು ಇದ್ದಾರೆ. ಮತ್ತು ಈಗ ದೊಡ್ಡ ದೊಡ್ಡ ಪ್ರಾಜೆಕ್ಟ್ ಇವ್ರಿಗೆ ಸಿಗ್ತಾ ಇದೆ, ಸಂಪಾದನೆ ಚೆನ್ನಾಗಿ ಆಗ್ತಾ ಇದೆ. ಸೊ ಗ್ರೋತ್ ಆಗೈತೆ ಜೀವನ. ಸಣ್ಣ ಪುಟ್ಟ ಸೊ ಚಿಕ್ಕ ರಸ್ತೆಗಳಲ್ಲಿ ಹೋಗೋ ಜೀವನಕ್ಕೆ ದೊಡ್ಡದಾಗಿ ಹೆದ್ದಾರಿ ಹೈವೇ ಕೈಗೆ ಸಿಕ್ಕಿದಂಗೆ ಆಗುತ್ತೆ, ದೊಡ್ಡದಾಗಿ ಫ್ರೀಯಾಗಿ ಹೋಗೋ ಥರ ದೊಡ್ಡ ಪ್ರಾಜೆಕ್ಟ್ಗಳು ಇವತ್ತು ಅವರು ಸಿಕ್ಕಿದೆ.
ರಹದಾರಿ.
ಸೊ ಈ ಥರದ್ದು ಜೀವನ ಗ್ರೋತು ಬೆಳವಣಿಗೆ ಆಗಿರೋ ಒಂದು ಅನುಭವಗಳನ್ನ ಅವರು ಶೇರ್ ಮಾಡ್ಕೊಂಡಿದ್ದಾರೆ ನಮ್ಮ ಜೊತೆ. ಸೊ ಇವಕ್ಕೆಲ್ಲ ಸಣ್ಣ ಪುಟ್ಟ ಮಿಸ್ಟೇಕ್ಗಳು ನಮ್ಮನ್ನು ಕ ಅಂದರೆ ತಡೆದಿರ್ತವೆ, ಅವುಗಳನ್ನ ಸರಿ ಮಾಡ್ಕೊಂಡ್ಮೇಲೆ ನಾವು ಎಲ್ಲರೂ ಬೆಳಿಬೋದು, ಆಪ್ಷನ್ ಇದೆ ಅಂತ ನಾವು ಈ ವಿಡಿಯೋಗಳು ತೋರಿಸ್ತಾ ಇರೋದು. ಸೊ ಈ ವಿಚಾರಗಳು ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ನೆಕ್ಸ್ಟ್ ಇದೇ ಥರ ಇನ್ನೂ ಬೇರೆ ವಿಚಾರಗಳನ್ನ ರಮೇಶ್ ಶರ್ಮಾ ಅವ್ರ ಜೊತೆ ಮಾತಾಡ್ತೀನಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ ಈ ವಿಡಿಯೋಗಳನ್ನ ಶೇರ್ ಮಾಡಿ ಒಂದಷ್ಟು ಜನಕ್ಕೆ ಅಂತ ಕೇಳ್ಕೊತೀವಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.